ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. Sir ನಮಸ್ಕಾರ, ಗಂಗಾಧರ್ ಸರ್ ಇದ್ದಾರೆ ನಮ್ಮ ಜೊತೆಗೆ ಇವತ್ತು.
ನಮಸ್ಕಾರ ನಮಸ್ಕಾರ.
ಸರ್, ಇವಾಗ ನಮ್ಮ ಫಸ್ಟ್ ಅರ್ತ್ ಯಾವಾಗ ಐದು ವರ್ಷದಿಂದ ಸ್ಟಾರ್ಟ್ ಆಯಿತು, ನಿಮಗೂ ಚೆನ್ನಾಗಿ ಗೊತ್ತು.
ಹಾಂ, ಸ್ಟಾರ್ಟ್ ಆಯ್ತು. ಹೌದು.
ಸೊ ನಾವು ಏನು ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾಯಿದ್ದೀರಿ ನಮ್ಮ ಫೀಲ್ಡಲ್ಲಿ? ಇವಾಗ ನಾವು ನೂರಾರು ಎಕರೆ ಇವಾಗ ಕೊಟ್ಟು ಯಾವ ಸ್ಟೇಜಿಗೆ ಬಂದಿದೆ, ಏನು ನಿಮ್ಮ ಎಕ್ಸ್ಪೀರಿಯೆನ್ಸು ಫಸ್ಟ್ ಅರ್ತ್ ಜೊತೆಗೆ ನೀವು ನಾವು ಹೇಗೆ ಭೇಟಿಯಾಗಿದ್ದು, ಫಸ್ಟ್ ಅರ್ತ್ ಬಗ್ಗೆ ಒಂದು ನಾಲ್ಕು ಮಾತಾಡಬೇಕಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹ್ಞೂ
ಸರ್, ನಿಮ್ಮ ನಮ್ಮ ಭೇಟಿ ನಮ್ಮ ಜಮೀನಿಗೆ ಬರಲಾಗಿ ಮೊದಲನೇ ಭೇಟಿ ಆದದ್ದು.
ಹ್ಞೂ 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 ಹೌದು,
ಈಗಾಗಲೇ ಸುಮಾರು ವಿಡಿಯೋದಲ್ಲಿ ಹೇಳಿದೆ, ಮತ್ತೆ ರೀಕಾಲ್ ಮಾಡ್ತಾ ಇದೀವಿ ಅದನ್ನು.
ಎಸ್ ಎಸ್,
ನಮ್ಮ ಜಮೀನಿಗೆ ಬಂದ್ರಿ, ನಮ್ಮ ಜಮೀನಲ್ಲಿ ಬಾಳೆ ಬೆಳೆದು ತೋರಬೇಕು ಅಂದ್ಕೊಂಡು ಬಂದದ್ದು. ನೀವು ಬಂದ್ರಿ, ಬಂದಾದಮೇಲೆ ನಮ್ಮದ್ರಲ್ಲೂ ದಯಾಂಚ ಚೆಲ್ಲಿ ನೀವು ಏನೇನು ಪದ್ಧತಿ ಪ್ರಕಾರ ಮಾಡಿದ್ರು ಅದೇ ರೀತಿ ಮಾಡಿದ್ರು.
ಹೌದು.
ಅದೇ ರೀತಿ ನಾನು ಕೂಡ ಕ್ಯಾತ್ನಳ್ಳಿಲೂ ಕೂಡ ನಮ್ಮ ಜಮೀನಲ್ಲೂ ಮಾಡಿಸಿ ಅಲ್ಲೂ ಬಾಳೆ ಬೆಳಿಬೇಕು ಅಂತ ಅಂದ್ಬಿಟ್ಟು ಮಾಡಾದ್ಮೇಲೆ ನಾವು ಇದನ್ನು ನಾನು ಕೂಡ ಬ್ಯಾರೆಯವ್ರಿಗೂ ಕೊಡಿಸ್ಕೊಂಡು ಹೇಳುವ ಅಂತ ಅಂದರೆ, ನೀವು ಇಲ್ಲ ಇಲ್ಲ ನೀವು ಭೂಮಿ ತಾಯಿ ಉಳಿಸೋಕ್ಕೆ ಇಷ್ಟೊಂದು ಇದು ಮಾಡ್ತಾಯಿದ್ದೀರಿ, ಏಕೆ ಅಂತಂದರೆ ಬೇರೆಯವರು ಕೊಡಿಸ್ಬೇಕು ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬಂತು ಅಂದ್ಬಿಟ್ಟು ಬರೀ ನೀವು ನಮ್ಮೊಬ್ಬರು ಕೇಳಿದರೆ ನೀವು ನಿಮ್ಮ ಜೊತೆಗೆ ಕರ್ಕತಿರ್ಲಿಲ್ಲ, ನಾನು ಬೇರೆಯವ್ರಿಗೂ ಕೊಡಿಸ್ತೀನಿ ಅಂತ ಯಾವಾಗ ಹೇಳೋದ್ನ ನಿಮಗೆ ಒಂಥರ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಆವಾಗ ಇಲ್ಲ ರೈತರುಗಳಿಗೆಲ್ರಿಗೂ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಪಡಿಬೋದು ಅಂತ ಅಂದ್ಬಿಟ್ಟು ಹೇಳಿದ್ರಿ.
ಹ್ಞೂ ಹ್ಞೂ
ನಿಮ್ಮ ಆ ರೀತಿ ಭೇಟಿ ಆಯಿತು. ನಿಮ್ಮ ತಾಯಿಯವ್ರ ಬಗ್ಗೆನೂ ಕೂಡ ಹೇಳಿದ್ರಿ.
ಹ್ಞೂ
ನನಗೂ ಅಷ್ಟೊತ್ತಿಗಾಗಲಿ ನಮ್ಮ ತಾಯಿಯವರು ಕೂಡ ಕ್ಯಾನ್ಸರಿಂದ ಇದಾಗಿದ್ರು.
ಹ್ಞೂ
ನನಗೆ ಯಾವ್ದ್ರಿಂದ ಬಂತು ಅಂತ ಗೊತ್ತಿರಲಿಲ್ಲ. ನೀವು ಅದನ್ನು ಸರ್ಚ್ ಮಾಡಿದ್ರೆ ನಾನು ಅದನ್ನು ಫಾಲೋ ಅಪ್ ಮಾಡೋಕೆ ಹೋಗಲಿಲ್ಲ.
ಹ್ಞೂ
ನಮ್ಮ ತಾಯಾರಿಗೆ ಕ್ಯಾನ್ಸರ್ ಯಾಕೆ ಬಂತು ಅಂತ ಇಷ್ಟರಲ್ಲೇ, ಯಾಕಂದರೆ ಸರ್ವೇ ಸಾಮಾನ್ಯ ಎಲ್ರಿಗೂ ಬರುತ್ತೆ ಅಂತ ಅನ್ನೋ ಥರದಲ್ಲಿ ತಿಳ್ಕೊಂಡಿದ್ದೆ.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ನೀವು ಮಾಹಿತಿ ತಗೊಂಡು ಭೂಮಿ ತಾಯಿಯಿಂದ ಇದು ಬಂದದ್ದು ಅಂತ ಅಂದರೆ ಕೆಮಿಕಲ್ ತಿಂದು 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 ತರಕಾರಿ ಆಗ್ಬೋದು, ಪ್ರತಿಯೊಂದು ಎಲ್ಲ ನಾವು ತಿನ್ನುವಂಥ ಆಹಾರದಿಂದ ಅದು ಕ್ಯಾನ್ಸರ್ ಬಂತು ಅನ್ನುವಂಥ ಒಂದು ಮಾಹಿತಿ ಪ್ರಕಾರದಲ್ಲಿ ನಾವು ಇದನ್ನು ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂತು.
ಹ್ಞೂ ಹ್ಞೂ. ಸೊ ನೀವೊಂದು ಒಳ್ಳೆಯ ವಿಷಯ ಹೇಳಿದ್ರಿ ಅವತ್ತಿನ ದಿನ. ವೀಕ್ಷಕರೇ ನೋಡಿ, ಮನಸ್ಸು ಅನ್ನೋದು ಎಷ್ಟು ಇಂಪಾರ್ಟೆಂಟು. ಬರೇ ನಾವೇ ದುಡ್ಡು ಮಾಡೋದು ಲೈಫಲ್ಲಿ, ಎಲ್ಲ ದುಡ್ಡು ನಮಗೇ ಬೇಕು, ಎಲ್ಲ ನಂದೇ ಬೇಕು ಅನ್ನೋ ಅಂಥ ಕಾಲದಲ್ಲಿ ಸರ್ ಒಂದು ಮಾತು ಹೇಳಿದ್ರು ಅವತ್ತು, ನಾನೇ ಇಲ್ಲಿ 10 ಎಕರೆ ಮಾಡಿದ್ರೆ ನಾನು ಒಬ್ಬನೇ ಮಾಡ್ದಂಗೆ ಆಗುತ್ತೆ, ಇದನ್ನು ನಾನು ಸಾವಿರಾರು ಜನಕ್ಕೆ ತಲುಪಿಸ್ತೀನಿ, ಯಾಕಂದರೆ ನನ್ನ ಕೈಯಲ್ಲೇ ಎಲ್ಲ ಒಬ್ಬನೇ ಮಾಡೋಕ್ಕಾಗಲ್ಲ.
ಹೌದು,
ಅವರು ಆಲ್ರೆಡಿ LICಯಲ್ಲಿ ಇದ್ದಿದ್ದರಿಂದ, ಮತ್ತು ಕ್ಯಾತ್ನಳ್ಳಿ ನಿಮ್ಮ ಸ್ವಾಮಿ ವಿವೇಕಾನಂದ ಅಲ್ಲಿ ನೀವು ಸಂಸ್ಥೆಯಲ್ಲಿ ನೀವು ಅಧ್ಯಕ್ಷರು.
ಸ್ವಾಮಿ ವಿವೇಕಾನಂದ ಸಂಸ್ಥೆಯಲ್ಲಿ
ಸೊ ನಿಮಗೆ ತುಂಬ ಸೋಷಿಯಲ್ ವರ್ಕು ಮಾಡಿ ಸುಮಾರು ವರ್ಷದಿಂದ ನಿಮಗೆ ಸಾವಿರಾರು ಜನ ಗೊತ್ತಿರೋದ್ರಿಂದ, ನಾನು ಒಬ್ಬನೇ ಮಾಡಿದ್ರೆ ಬರೀ 10 ಎಕರೆ ಮಾಡ್ಬೋದು ಸರ್, ಅದೇ ನಾನು ಸಾವಿರಾರು ಜನಕ್ಕೆ ಕೊಡಿಸ್ತೀನಿ, ಆ 1000ರಿಂದ ಲಕ್ಷ ಜನಕ್ಕೆ ತಲುಪುತ್ತೆ ಅಂತ ತುಂಬ ಒಳ್ಳೆ ಮಾತು ಹೇಳಿದ್ರು. ಅವತ್ತಿಂದ ಅವರು ಈ ರೈತರು ಫಸ್ಟ್ ಆಫ್ ಆಲ್ ನಮ್ಮ ಭಾಗದಲ್ಲಿ ಏಲಕ್ಕಿ ಬೆಳೆಯೋದೇ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಸಿಕ್ಕಾಪಟ್ಟೆ ರೋಗ ಜಾಸ್ತಿ, ಸಿಕ್ಕಾಪಟ್ಟೆ ಪನಾಮ, ಸಿಕ್ಕಾಪಟ್ಟೆ ಸಿಗಟೋಕ ಎಲ್ಲ ಬೆಳೆಯೋದೇ ಸ್ಟಾಪ್ ಮಾಡಿ ಎಲ್ಲ ನೇಂದ್ರ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ.
ಹೌದು,
ಅಂಥದ್ರಲ್ಲಿ ನಾವು ಈ ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ನೀವು ಕೊಡ್ಸ್ಕೊಟ್ರಿ. ಸೊ ಅದು ಅನುಭವ ಹೇಳಿ ಸರ್, ಸಕ್ಸಸ್ ಸ್ಟೋರೀಸ್.
ಕೊಡಿಸ್ಕೊಟ್ಟು ಜೊತೆಗೆ ಸಕ್ಸಸ್ ಸ್ಟೋರೀಸ್ದು.
<laughs> ಹಾಂ
ಸರ್ರು ಬಾಳೆಗೆ ಫಸ್ಟು ಇದು ಮಾಡಿದರು, ತೆಂಗುಗೆ ಅವರು ಮಾಡಿಸಿದ್ರು.
ಹ್ಞೂ
ನನಗೇನು ಅನ್ನಿಸ್ತು ಅಂತ ಅಂದರೆ, ಈ ತೆಂಗು ಬಾಳೆನೇ ಬಂದಮೇಲೆ ಅಡಿಕೆ ಯಾವ ಲೆಕ್ಕ, ತರಕಾರಿ ಯಾವ ಲೆಕ್ಕ, ಮೂರೆಲೆ ತರಕಾರಿ ಅಂತ ಈಗಲೂ ಕೂಡ ನಾನು ಅದನ್ನ ಹೇಳ್ತೀನಿ, ಮೂರೆಲೆ ತರಕಾರಿ ಯಾವ ಲೆಕ್ಕ, ಅದು ಬಂದಮೇಲೆ ಇದು ಕೂಡ ಬರಬೇಕು ಅಂತ.
ಹಾಂ, ತರಕಾರಿಗಳು ಯಾವ ಲೆಕ್ಕ. ಹೌದು ಹೌದು.
ಏಕೆಂದರೆ ಇವು ನಮ್ಮಲ್ಲಿ ತರಕಾರಿ ಬೆಳೆಯೋರಿಗೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಏಕೆಂದರೆ ನಾವು ಒಂದು ತಿಂಗಳಿಗೆ ಒಂದು ಸಾರಿ ನಾವು ಕೊಡಿ ಅಂತ ಬಾಳೆಗೆ ಹೇಳೋದು, ಅಡಿಕೆಗೆ ಹೇಳೋದು, ತೆಂಗು ಹೇಳೋದು, ಕಬ್ಬಿಗೆ ಹೇಳೋದು, ಇವು ನಾಲ್ಕಕ್ಕೂ ಕೂಡ ಈಗ ಕಬ್ಬಿಗೂ ಕೂಡ ಮಾಡಿಸಿದೀವಿ.
ಹೌದು ಹೌದು
ಎಲ್ಲ ಅಂತ ಆ ವಿಡಿಯೋಗಳೆಲ್ಲ ಮತ್ತೆ ನೋಡ್ಬೋದು ನೀವು ಅದನ್ನು.
ಹೌದು ಹೌದು
ಆದರೆ ಇದರಲ್ಲೆಲ್ಲ ಕೂಡ ರಿಸಲ್ಟ್ ಬಂದಮೇಲೆ ತರಕಾರಿದು ಏನಾಗ್ತಾ ಇದೆ ಅಂದರೆ, ತರಕಾರಿಯವ್ರದ್ದು ಇವತ್ತೊಂದು ಕೊಟ್ಟರೆ ನಾಳೆಗೆ ಇನ್ನೊಂದು ಹೇಳಿರ್ತಾರೆ ಅಂತ ಇನ್ನೊಂದು ಕೊಡ್ತಾರೆ ಅವರು.
ಹೌದು
ಅದು ಬಿತ್ತನೆನೇ ಆ ರೀತಿ ರೆಡಿಯಾಗಿರುತ್ತೆ.
ಹೌದು.
ನಾನು ಹೇಳೋ ಪ್ರಕಾರ ಏನಪ್ಪ ಅಂತಂದರೆ, ನಾವು ಹೇಳೋದ್ ಪ್ರಕಾರ ನೀವು ಮಾಡ್ತು ಅಂದರೆ ತರಕಾರಿಯವ್ರಿಗೆ ನಾನು ಫಸ್ಟ್ ಆಫ್ ಆಲ್ ತರಕಾರಿಯವ್ರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಕೆಮಿಕಲ್ನ ಯೂಸ್ ಮಾಡ್ತಾ ಇದ್ದೀರಿ, ದಯವಿಟ್ಟು ನೀವು ಹಾಳಾಗೋದಲ್ದೇ ನಿಮ್ಗೇನಪ್ಪ ಅಂದರೆ ತಾತ್ಕಾಲಿಕವಾಗಿ ನಾಲ್ಕು ಕಾಸು ಸಿಗ್ತಾ ಇರ್ಬೋದು, ಆದರೆ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ, ನಮ್ಮ ಮನೆಯವ್ರದೇ ಆರೋಗ್ಯ ಹಾಳಾಗ್ತಾ ಇದೆ ಅಂತ ತಿಳ್ಕೊಳ್ಳಿ.
ಹ್ಞೂ ಸಿಕ್ಕಾಪಟ್ಟೆ ಕೆಮಿಕಲ್ಲು. ಹ್ಞೂ ಹೌದು.
ಏನಪ್ಪ ಅಂತ ಅಂದರೆ ನೀವು ತರಕಾರಿಯವರು ಕೂಡ ಕಂಪ್ಲೀಟ್ ಬೆಳಿಬೋದು ಇದರಲ್ಲಿ. ನಾನು ಹೇಳಿದ ರೀತಿಲಿ ಒಂದು ಸ್ವಲ್ಪ ಏಕೆಂದರೆ ನಾವು ಕೆಲವಾರು ಜನಕ್ಕೆ ಕೊಡಿಸ್ಕೊಟ್ಟಿದ್ದೀವಿ. ಈಗ ಅವರು ಏನು ಹೇಳ್ತಾರೆ ಅಂತಂದರೆ, ಈಗಾಗಲೇ ಈಗ ಒಂದು ಟೊಮೆಟೊದ್ದು ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಬೋದು ನೀವು.
ಹ್ಞೂ
ಆದರೆ ವಿಚಾರ ಏನಪ್ಪ ಅಂತಂದರೆ, ತರಕಾರಿಯವರು ಮೊದಲು ಭೂಮಿನ ಚಂಬೆ ಚೆಲ್ಲಿ ಭೂಮಿ ಹದ ಮಾಡ್ಕೊಳ್ಳಿ ಫಸ್ಟ್.
ಹೌದು. ನಾನೆಲ್ಲ ಒಂದು 5 ವರ್ಷದಿಂದ ಹೇಳ್ತಾನೆ ಇದ್ದೀರಿ, ನ್ಯಾಚುರಲ್ ಫಾರ್ಮಿಂಗಲ್ಲಿ ತಪ್ತಾ ಇರೋದು, ಜನ ಫೇಲ್ಯೂರ್ ಆಗ್ತಾ ಇರೋದು ಏನಕ್ಕೆ ಅಂದರೆ ಹಸಿರೆಲೆ ಗೊಬ್ಬರ ಪದ್ಧತಿ ಫಾಲೋ ಮಾಡಲ್ಲ.
ನಾ ಮಾಡ್ಕಲ್ದೇನೆ ಹಾಂ
ಜೂನ್ ಜುಲೈ ಮಳೆಗಾಲದಲ್ಲೇ ಮಾಡಬೇಕು.
ಎಕರೆಗೆ 20ರಿಂದ 25 ಕೆಜಿ. ನಾವೇನು ತಿಳ್ಕೊಂಡಿದ್ದೀವಿ ಅಂದರೆ ನಮ್ಮ ಅಪ್ಪನ ಕಾಲದಿಂದ ಆರಂಭ ಮಾಡ್ತಾ ಇದ್ದೀವಿ, ಇವನ್ ಮಾತೇನೋ ಕೇಳೋದು ಅನ್ನುವಂಥ ಭಾವನೆ ಇರುತ್ತೆ.
ಹ್ಞೂ <laughs>
ದಯವಿಟ್ಟು ಆ ರೀತಿ ನೆಗ್ಲೆಕ್ಟ್ ಮಾಡಬೇಡಿ. ನೀವು ಯಾರ ಕಾಲದಿಂದಲಾರು ಆರಂಭ ಮಾಡಿರಿ, ಆದರೆ ಒಂದು SLC ಓದಬೇಕಾದ್ರೆ 10 ವರ್ಷ ನಾವು ಅಲ್ಲಿ ಕೂತಿರ್ತೀವಿ. ಆರಂಭದಲ್ಲಿ ನಮ್ಮ ತಾತಿರ ಕಾಲದಿಂದಲೂ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಏನೋ ಒಂದು ಪದ್ಧತಿ ಮಾಡ್ಕೊಂಡು ಅಪ್ಪ ತಾಲ್ಮರ ಅಂತ ನೇಣಕನ್ ಸಾಯ್ತಾ ಇದೀವಿ ನಾವು. ದಯವಿಟ್ಟು ಆ ರೀತಿ ಆಗೋದು ಬೇಡಿ, ವೈಜ್ಞಾನಿಕ ಬೆಳೆಗಳನ್ನ ಬೆಳೆಯೋಣ. ಏನಪ್ಪ ಅಂತಂದರೆ, ನೀವು ತರಕಾರಿನ ನೀವು ಮಾಡಬೇಕಾದ್ರೆ ಮೊದಲು ನಿಮ್ಮ ಭೂಮಿ ಎಂಥ ಹಾಳಾಗಿರಲಿ, 1ರಿಂದ 2 ಬಾರಿ ಚಂಬೆ ಚೆಲ್ಲಿ ನೀವು ಭೂಮಿ ತುಂಬ ಚೆನ್ನಾಗಾಗುತ್ತೆ.
ಹೌದು
ಯಾವಾಗ ಹಸಿರಲ್ಲೇ ಗೊಬ್ಬರ ಮಾಡ್ತೀರೋ ಚೆನ್ನಾಗಾಗುತ್ತೆ. ಎಕರೆಗೆ 3ರಿಂದ 6 ಟ್ರ್ಯಾಕ್ಟ್ರು. ನಾನು ಹೇಳೋದು ಬಾಳೆಗಾದರೆ ಮೂರು ಟ್ರ್ಯಾಕ್ಟ್ರು ಸಾಕು, ತರಕಾರಿಗಾದರೆ 6 ಟ್ರ್ಯಾಕ್ಟ್ರು ಹೊಡ್ಕೊಳ್ಳಿ.
ಹೌದು.
6 ಟ್ರ್ಯಾಕ್ಟ್ರ್ ಹೊಡ್ಕೊಂಡ್ರೆ ಅದಕ್ಕೆ ಒಂದು ನಮ್ಮದು ಕಾಂಪೋಸ್ಟ್ ಅಂತ ಅಂದ್ಬಿಟ್ಟು ಕೊಡ್ತೀವಿ. ಅದನ್ನು ಬರೀ ಕೇವಲ ನಿಮಗೆ 3 ಟ್ರ್ಯಾಕ್ಟ್ರಿಗೆ ಒಂದು ಸೆಟ್ ಸಾಕು. ಕೇವಲ ನಿಮಗೆ 1,000 ರೂಪಾಯಿನಲ್ಲಿ ಅದು ಇದಾಗುತ್ತೆ, ಗೊಬ್ಬರ ರೆಡಿ ಆಗುತ್ತೆ.
ಗೊಬ್ಬರ ಆಗುತ್ತೆ,
ನೀವು ಆಮೇಲೆ ನಂತರ ನೀವು ಏನು ಮಾಡಬೇಕೋ ಮಾಡಿಕೊಂಡು ನಾವು ಹೇಳೋದ್ ಪದ್ಧತಿಲಿ ಮಾಡ್ತು ಅಂತ ಅಂದರೆ ನೀವು ಏನೂ ಬೇಕಾಗಿಲ್ಲ. 10 ದಿನಕ್ಕೆ 12 ದಿನಕ್ಕೆ ನೀವು ಕೊಟ್ಕೊಂಡಿರೋದು ಸಾಕು. ನೀವು ವಾರ ವಾರಕ್ಕೂ ಕೊಡಬೇಕಾಗಿಲ್ಲ. ನೀವು ಏನು ಕೆಮಿಕಲಲ್ಲಿ ಬೆಳೀತಿದ್ರೋ ಅದಕ್ಕಿಂತ ಕಡಿಮೆ ರೇಟಲ್ಲಿ ಬರೀ 10ರಿಂದ 12 ಸಾವಿರ ರೂಪಾಯಲ್ಲಿ ನಿಮಗೆ ಟೊಮೊಟೊ 1 ಎಕರೆ ಬೆಳಿಬೋದು.
ಖಂಡಿತ ಬೆಳಿಬೋದು.
ಯಾಕೆ ಅಂತಂದರೆ ಈಗ ನಮ್ಮವರೊಬ್ರು ಹೇಳಿದ್ರು 10,000 ರೂಪಾಯಿ ಔಷಧಿ ಹೊಡೆದಿದೆ ಅಂತ ಹೇಳಿದ್ರು. ಬರೀ 10,000 ರೂಪಾಯಲ್ಲಿ ನಾನು 10,000 ರೂಪಾಯಿನೂ ಕೂಡ ಇಲ್ಲಿ ಖರ್ಚು ಮಾಡಿಲ್ಲ, ನಮ್ಗೊಂದು ಎಕರೆ ಟೊಮೆಟೊ ಬಂದಿದೆ ಅಂತ ಹೇಳಿದ್ರು.
ಹೌದು
ನಾವು ಹೇಳಿದ ಪದ್ಧತಿ ಮಾಡಿ ಖಂಡಿತ ಅದ್ಭುತವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, ನಾವೇನೇ ಹೇಳ್ತಾ ಇದ್ರು ಪ್ರೂಫ್ ಸಮೇತ ಮಾತಾಡ್ತಾ ಇದ್ದೀರಿ. ಎಲ್ಲ ವೀಡಿಯೋಲ್ಲೂ ಇದೆ, 5 ವರ್ಷದಿಂದ ವೀಡಿಯೋಗಳಿದೆ, ದಯವಿಟ್ಟು ನೋಡಿ. ಹಿಂದೆಗಡೆ ನಮ್ಮ ಹಿಸ್ಟ್ರಿ ನೋಡಿ. ನಾವು ರೈತರ ನಂಬರ್ ಹಾಕಿದ್ದೀರಿ, ರೈತರಿಗೆ ಫೋನ್ ಮಾಡ್ಕೊಂಡು ಕೇಳಿ. ಏನೋ ಸಡನ್ನಾಗಿ ಡಿಸೈಡ್ ಮಾಡಬೇಡಿ. ಸಡನ್ನಾಗಿ ಏನನ್ನೂ ಅಳಿಯೋಕೆ ಹೋಗ್ಬಾರ್ದು. ನಾವು ಎಲ್ಲದನ್ನು ನಾವು ಚಾಲೆಂಜ್ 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 ಅಂತ ನಾನು ಹೇಳ್ತಾನೆ ಇದ್ದೀನಿ. ಏನಕ್ಕೆ ಅಂದರೆ ತಾಕತ್ತಿರೋದಕ್ಕೆ ನಾವು ಮಾಡೋ ಅಂಥ ಕೆಲಸ 100% ಸಕ್ಸಸ್ಸು. ನೀವು ಮಾಡಬೇಕಾಗಿರೋದು ಪದ್ಧತಿ ಫಾಲೋ ಮಾಡಬೇಕು. ಇವಾಗ ಎಷ್ಟೊಂದು ಜನ ತೆಂಗು
ನಾನು ಕೂಡ ಸರ್ ಹೇಳೋದಕ್ಕೆ ಹೇಳ್ತೀನಿ, ನಾನು ಎಷ್ಟೋ ವಿಡಿಯೋಗಳಲ್ಲೂ ಕೂಡ, ಯಾಕೆ ಅಂತಂದರೆ ನಮ್ದು ಯಾವಾಗ ಫಸ್ಟ್ ಅರ್ತ್ ನಾನು ನೋಡಿದ್ನೋ ನಾನು ಪ್ರತಿಯೊಬ್ಬರಿಗೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಸಾಯ್ತಾ ಇರೋ ಗಿಡ ಬರುತ್ತೆ ಅಂತ ಹೇಳ್ತೀನಿ.
<laughs>
ಅದೇ ರೀತಿ ಬಂದಿದೆ.
ಇವಾಗ ಎಷ್ಟೊಂದು ತೆಂಗು ಸುಳಿ ಹೋಗಿರೋ ಅಂಥ ತೆಂಗು ಇನ್ನೇನು ಕಡ್ದು ಬಿಸಾಕ್ಬೇಕು.
ತೆಂಗು ಅಡಿಕೆ
ಅಡಿಕೆ ಅದು ಒಟ್ಟೋಗಿದೆ ಅಂದ್ಬಿಟ್ಟು ಬೇರೆ ಮರಿ ಪಕ್ಕದಲ್ಲಿ ಹಾಕಿದ್ದಾರೆ, ಸುಳಿನೇ ಇಲ್ಲ ಅಂಥದ್ದೆಲ್ಲ ಬಂದಿದೆ. ಅದೆಲ್ಲ ವೀಡಿಯೋಗಳಿದೆ. ನಾವು ಚಾಲೆಂಜ್ ಮಾಡೋದು ಏನಕ್ಕೆ ಅಂದರೆ, ನಾವು ಕೊಡ್ತಾ ಇರೋದು ಗಿಡಕ್ಕಲ್ಲ, ನಾವು ಕೊಡ್ತಾ ಇರೋದು ಭೂಮಿಗೆ. ಭೂಮಿ ಯಾವಾಗ ಚೆನ್ನಾಗಾಯ್ತೋ ಗಿಡ ನಿಮಗೆ ಗಿಡಕ್ಕೆ ಬೇಕಾಗಿರೋ ಅಂಥ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸು ಸಿಗುತ್ತೆ.
ಸಿಗುತ್ತೆ,
ಹೊಸ ಬೇರು ಬರುತ್ತೆ, ಬಿಳಿ ಬೇರು ಬರುತ್ತೆ, ಗಿಡಕ್ಕೆ ತಿರ್ಗಾ ಜೀವ ಬಂದಂಗೆ ಆಗುತ್ತೆ.
ಆರೋಗ್ಯ,
ಇದು ಸಂಜೀವಿನಿ. ಏನು ಸರ್ ನೀವು ಹೇಳ್ತಾ ಇರ್ತೀರ?
ರೋಗ ಖಂಡಿತ ಅಮೃತ ಅಮೃತ ಅಂತಲೇ. ಈಗ ಏನು ಹೇಳ್ತಾರೆ ಅಂತ ಅಂದರೆ, ಈ ನಾವು ಜೀವಾಮೃತ ಅಂತ ಹೇಳ್ತೀವಿ ಅದಕ್ಕೆ.
ಹಾಂ ಹಾಂ
ಯಾಕೆ ಅಂತ ಅಂದರೆ ಅದೆಲ್ಲ ಜೀವಾಣುಗಳನ್ನ ಜಾಸ್ತಿ ಮಾಡ್ತದೆ ಅಂತ.
ಹ್ಞೂ
ಇದು ಸಂಜೀವಿನಿ ಅಂತ ಅಂದರೆ ಎಲ್ಲ ರೋಗನೂ ಕೂಡ ಇದರಲ್ಲೇ ಹೋಗುತ್ತೆ ನಿಮಗೆ, ಇನ್ನು ಬೇರೆ ಏನೂ ಕೊಡಬೇಕಾಗಿಲ್ಲ.
ಹೌದು,
ನಿಮಗೆ ಹುಳ ಉಪ್ಟೆಗೂ ಕೂಡ ನಮ್ಮಲ್ಲಿ ಮೆಣಸಿನ್ಕಾಯಿ ಕಷಾಯ ಇದೆ, ಬೇರೆ ಇನ್ನೇನು ಬೇಕಾಗಿಲ್ಲ.
ಮೆಣಸಿನ್ಕಾಯಿ ಕಷಾಯ
ನಾವು ಹೇಳಿದ ಪದ್ಧತಿಲಿ ಮಾಡಿ
ಈ ಜಗತ್ತಲ್ಲಿ ಇರೋ ಅಂಥ ಯಾವುದೇ ರೋಗ ಇದ್ದರೂ ಹೋಗುತ್ತೆ. 100% ಚಾಲೆಂಜ್ ಮಾಡ್ತೀನಿ, 100% ಗ್ಯಾರಂಟಿ ಕೊಡ್ತೀನಿ ವೀಕ್ಷಕರೇ. ಸಾವಿರಾರು ಜನ ಲಕ್ಷಾನುಗಂಟ್ಲೆ ದುಡ್ದಿದ್ದಾರೆ, ಲಕ್ಷಾನುಗಂಟ್ಲೆ ಎಕರೆ ನಾವು ಮಾಡ್ತೀರಿ. ಮುಂದೆ ನೋಡ್ತಾ ಇರೋರು ಸ್ಟಡಿ ಮಾಡಿ ನಮ್ಮ ಹತ್ರ ಜಾಯ್ನ್ ಆಗಿ. ಈ ವರ್ಷ 500 ಎಕರೆ ಬಾಳೆ ನಾವು ಬೈಬ್ಯಾಕ್ ಮಾಡ್ತಾಯಿದ್ದೀರಿ.
ಬೈ ಬ್ಯಾಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ.
ಸೊ 500 ಎಕರೆ ಬೈಬ್ಯಾಕ್ ಮಾಡ್ತಿರೋದು ಏನಕ್ಕೆ ಅಂದರೆ ರೈತರಿಗೆ ಮೋಸ ಆಗ್ತಾಯಿದೆ.
ಹೌದು
40 to 50% ಸೆಕೆಂಡ್ಸ್ಗೆ ಹಾಕ್ಕೊತಾ ಇದ್ದಾರೆ. ನಿಮಗಲ್ಲಿ 1 ಲಕ್ಷ 2 ಲಕ್ಷ ಕಮ್ಮಿ ಆಗ್ತಾಯಿದೆ.
ಹೌದು
ನಾವು ನಮ್ಮಲ್ಲಿ ನಮ್ಮ ಪದ್ಧತಿ 2025 ಜೂನಲ್ಲಿ ನಾವು ಹಸಲೆ ಗೊಬ್ಬರ ಮಾಡ್ತಾಯಿದ್ದೀರಿ.
ಹೌದು
ಜೂನ್ ಜುಲೈಯಲ್ಲಿ 2025 ಸೆಪ್ಟೆಂಬರ್ ಅಕ್ಟೋಬರಲ್ಲೇ ನಾಟಿ ಮಾಡಬೇಕು. 500 ಎಕರೆನೂ ನಾವು ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳಲ್ಲಿ ನಾಟಿ, 3 ತಿಂಗಳಲ್ಲಿ ಕಟಾವು.
ಹೌದು, ಮುಂದಿನ ವರ್ಷ
ಮುಂದಿನ ವರ್ಷ 2026 ಜುಲೈ ಎಂಡು, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ನಾವು ಕಟಿಂಗ್ ಮಾಡಿದ್ರೆ ನಿಮಗೆ ಎಕರೆಗೆ 5ರಿಂದ 8 ಲಕ್ಷ ಗ್ಯಾರಂಟಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದನ್ನು ನಾವು ಸೆಕೆಂಡ್ ಕ್ವಾಲಿಟಿ ತೊಗೊಳಲ್ಲ, ಎಲ್ಲದಕ್ಕೂ ನಾವು ಫಸ್ಟ್ ಕ್ವಾಲಿಟಿ ರೇಟೇ ಕೊಟ್ಟು ಅವತ್ತಿಂದ ಹಾಪ್ಕಾಮ್ಸ್ ರೇಟ್ ಏನಿದೆ ಅದಕ್ಕೆ ನೋ ಕ್ವೆಶನ್ಸ್ ಆಸ್ಕ್ಡ್. ತಿನ್ನೋ ಥರ ಇರಬೇಕಷ್ಟೇ ಬಾಳೆಹಣ್ಣು. ಯಾಕಂದರೆ ನಾವು ಅದನ್ನು ನೆಕ್ಸ್ಟ್ ಮುಂದೆ ಕನ್ಸ್ಯೂಮರ್ಗೆ ಕೊಡಬೇಕಂದ್ರೆ ನೋಡೋಕ್ಕೆ ತಿನ್ನೋಕ್ಕೆ ಚೆನ್ನಾಗಿರೋ ಅಂಥ ಬಾಳೆಹಣ್ಣಿದ್ರೆ ಎಲ್ಲದಕ್ಕೂ ಫಸ್ಟ್ ಕ್ವಾಲಿಟಿನೇ.
ಸಾಕು. ಅದು ಎಷ್ಟು ಕೆಜಿ ಏನಾದ್ರು ಬರಲಿ, ಅದು
ಅದು 6 kgನೂ ಬರಲಿ, 8 kg ಬರಲಿ, ನಾವು chip ಲೆಕ್ಕ ನಮಗೆ ಅಲ್ವಾ.
10 kg ಬರಲಿ, 15 kg ಬರಲಿ. ಹೌದು ಹೌದು
ಸೊ ನಾವು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ದು, ನಮಗೆ ಯಾವ ಫಸ್ಟ್ ಕ್ವಾಲಿಟಿನೂ ಗೊತ್ತಿಲ್ಲ, ಯಾವ ಸೆಕೆಂಡ್ ಕ್ವಾಲಿಟಿನೂ ಗೊತ್ತಿರಲಿಲ್ಲ ಮುಂಚೆ, ಫೀಲ್ಡಿಗೆ ಬರೋಕ್ಕೆ ಮುಂಚೆ.
ಹೌದು. ಈಗ ಏನಪ್ಪ ಅಂತಂದರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ನೀವು ಬಾಳೆಹಣ್ಣು ಮಾರ್ಕೆಟ್ಗೆ ಹೋದರೆ ನೀವು ಫಸ್ಟ್ ಯಾವುದು ಸೆಕೆಂಡ್ ಯಾವುದು ಅಂತ ಗೊತ್ತಿರಲ್ಲ.
<laughs> ಹಾಂ ಹಾಂ ಹಾಂ
ನಾವೇನು ಮಾಡ್ತೀವಿ, ಎಲ್ಲನೂ ನಾವು ಬರೀ ಇದನ್ನ ನೋಡ್ಬಿಟ್ಟು ತಗೊಳ್ತೀವಿ.
ಹೌದು
ಸಣ್ಣ ಸಣ್ಣ ಇದ್ದರೆ ಜಾಸ್ತಿ ಬರ್ತದೆ ಅಂತಲೂ ತಗೋತೀವಿ, ದಪ್ಪ ಇರೋದು ತೂಕ ಜಾಸ್ತಿ ಆಗುತ್ತೆ, ಕಡಿಮೆ ಬರ್ತದೆ.
ಹೌದು ಹೌದು
ಆದರೆ ದಪ್ಪಾಗಿರೋದಕ್ಕೇ ರೇಟ್ ಜಾಸ್ತಿ ಅವ್ರು ತಗೊಳ್ಳೋದು.
ಹೌದು. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ದಪ್ಪ ಫಸ್ಟ್ ಕ್ವಾಲಿಟಿ ಹಣ್ಣಿಗಿಂತ ಈ ಮೀಡಿಯಮ್ ಸಣ್ಣ ಇರೋದೇ ನನಗಿಷ್ಟ ಪರ್ಸ್ನಲಿ.
ಹೌದು,
ಯಾಕಂದರೆ ಅದರಲ್ಲಿ ಒಳ್ಳೆ ಟೇಸ್ಟ್ ಬರುತ್ತೆ. ಬಟ್ ಇಲ್ಲಿ ಸೆಕೆಂಡ್ಸ್ ಅಂದ್ಬಿಟ್ಟು ಅದಕ್ಕೆ 80 ರೂಪಾಯಿ 70 ರೂಪಾಯಿ ಫಸ್ಟ್ ಕ್ವಾಲಿಟಿಗಿದ್ರೆ ನಿಮಗೆ ಕೊಡೋದು 30-35 ರೂಪಾಯಿ. ಮೋಸ ಆಗ್ತಿರೋದು ಯಾರಿಗೆ?
ಅರ್ಧ ರೇಟು 40 ರೂಪಾಯಿ
40 ರೂಪಾಯಿ. ಮೋಸ ಆಗ್ತಿರೋದು ಯಾರಿಗೆ? ರೈತರಿಗೆ.
ರೈತರಿಗೆ.
ಸೊ ಹಾಗಾಗಿ ರೈತರೇ, ಈ ಸತಿ ನಿಮಗೋಸ್ಕರ ನಾವು ಬೈ ಬ್ಯಾಕ್ ಪಾಲಿಸಿ ಮಾಡ್ತಾಯಿದ್ದೀರಿ. 2025 ಒಂದಲ್ಲ ಎರಡಲ್ಲ 500 ಎಕರೆ ಬೈ ಬ್ಯಾಕ್ ಮಾಡ್ತಾಯಿದ್ದೀರಿ. ಸೈನ್ ಅಪ್ ಆಗಿ ನಮ್ಮ ಪದ್ಧತಿ ಫಾಲೋ ಮಾಡಬೇಕು.
ನಮ್ಮ ಪದ್ಧತಿ ಫಾಲೋ ಮಾಡಿ,
ಜೂನಿಗೆ ಮುಂಚೆ, ಅಂದರೆ ಇವಾಗ ಇವತ್ತು ಮಾರ್ಚು, ಸೊ ಮಾರ್ಚಿಂದ ಜೂನ್ ಒಳಗಡೆ ನೀವು ನಮ್ಮ ಹತ್ರ ಟೈಅಪ್ ಆಗಬೇಕು.
ನಮಗೆ ವಿಷಯ ತಿಳಿಸಿ.
ಸೊ ಏಪ್ರಿಲ್ ಮೇ ನಿಮಗೆ 2 ತಿಂಗಳು ಟೈಮ್ ಇದೆ. ಡಿಸೈಡ್ ಮಾಡಿ 1 ಎಕರೆ ಮಾಡಿ ಈ ಸತಿ. ನೆಕ್ಸ್ಟ್ ಎಲ್ಲ ನೀವು 5 ಎಕರೆ 10 ಎಕರೆ ಮಾಡ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ.
ಧನ್ಯವಾದ ಸರ್, ತುಂಬ thanks.
Thank you sir, ನಮಸ್ತೆ.
ನಮಸ್ಕಾರ ಸರ್, thank you.